ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ರಾಯರ ವಿವಿಧ MatadaDarshana ಮಾಡಬೇಕು, ಅಲ್ಲಿನ ಪೂಜಾ ಕೈಂಕರ್ಯ ತಿಳಿಬೇಕು, ಮಹಿಮೆಯನ್ನು ಕೂಡ ತಿಳಿಯುವಂತಹ ಪ್ರಯತ್ನ. ಈಗಾಗಲೇ ನಾವು 106ನೇ ಮಠವನ್ನ ದೊಡ್ಡ ಆನೆಕುಂದಿಯಲ್ಲಿರುವಂತಹ ಪೇಜಾವರ ಮಠಕ್ಕೆ ಸೇರಿದಂತಹ ಶಾಖಾ ಮಠಕ್ಕೆ ರಾಯರ ಸನ್ನಿಧಿಗೆ ಇಲ್ಲಿ ಬಂದು ನಾವು ರಾಯರ ದರ್ಶನವನ್ನ ಪಡೆದು ಇಲ್ಲಿಯ ಪೂಜಾ ಕೈಂಕರ್ಯ ಮಹಿಮೆಯನ್ನ ತಿಳಿಯುತ್ತಾ ಇಲ್ಲಿನ ಒಂದು 106ನೇ ಮಠವನ್ನ ಒಂದು ಕಣ್ತುಂಬಿಸ್ಕೋಣ ಬನ್ನಿ. ಈ ಒಂದು MatadaDarshanaವಾಗಿ 106ನೇ MatadaDarshana ತಮ್ಮೆಲ್ಲರಿಗೂ ತೋರಿಸುವಂತಹ ಭಾಗ್ಯ ನಮ್ಮಲ್ಲಿದೆ. ರಾಯರು ನಡೆಸಿದ್ದಾರೆ, ನಾವೆಲ್ಲವೂ ಕೂಡ ರಾಯರ ಅಣತಿಯಂತೆ ನಾವೆಲ್ಲ ನಡೀತಾ ಬರ್ತೇವೆ. ಮತ್ತಷ್ಟು ಎಷ್ಟೋ ಧಾರ್ಮಿಕವಾದಂತಹ ಸಾಮಾಜಿಕವಾದಂತಹ ಕೆಲಸಗಳನ್ನ ನಮ್ಮಲ್ಲಿ ನಡೆಸಲಿ, ರಾಯರು ಸದಾ ನಮ್ಮಲ್ಲಿ ನಿಂತು ಎಲ್ಲವನ್ನ ಕರುಣಿಸಲಿ ಅನ್ನುತ್ತಾ ಈ ಒಂದು 106ನೇ MatadaDarshanaವನ್ನ ದರ್ಶನ ಮಾಡುತ್ತಾ ಈ ಒಂದು ದಾನದ ಮಹತ್ವವನ್ನ ತಿಳಿಸಲು ಮುಂದಾಗ್ತೇನೆ. ನಾವು ದಾನವನ್ನ ಯಾಕೆ ಮಾಡಬೇಕು ಅನ್ನೋದಾದ್ರೆ, ಒಂದು ದಿನ ಕೈಲಾಸದಲ್ಲಿ ಶಿವಪಾರ್ವತಿ ಯಾರು ಭೂಲೋಕದ ಜನರ ಬಗ್ಗೆ ಮಾತನಾಡುತ್ತಿರಲು ಪಾರ್ವತಿಯು ತನ್ನ ಮನಸ್ಸಿನಲ್ಲಿಯೇ ಮೂಡಿದಂತಹ ಸಂಶಯವನ್ನ ನಿವಾರಣೆ ಮಾಡಿಕೊಳ್ಳಲು ಉದ್ದೇಶದಿಂದ ಮಹಾದೇವನಲ್ಲಿ ಹೀಗಂತ ಕೇಳ್ತಾರೆ. ಪ್ರಭು, ಮನುಷ್ಯರಲ್ಲಿ ಕೇವಲ ಆರೋಗ್ಯಭರಿತ ತಾರುಣ್ಯವಿದ್ದರೂ ತಿನ್ನಲು ಉಣ್ಣಲು ಗತಿಯಿಲ್ಲದೆ ದರಿದ್ರದಿಂದ ಕೂಡಿರ್ತಾರೆ. ಇನ್ನೂ ಕೆಲವರು ಮುಪ್ಪಿನಲ್ಲಿ ಬೇಕಾದಷ್ಟು ಸಂಪತ್ತು ಪ್ರಾಪ್ತಿಯಾಗಿದ್ದರೂ ಅನಾರೋಗ್ಯ ನಿಮಿತ್ತವಾಗಿ ಅದನ್ನ ಅನುಭವಿಸುವ ಶಕ್ತಿಯನ್ನ ಕಳೆದುಕೊಂಡಿರ್ತಾರೆ. ಹಾಗೆ ಇನ್ನೂ ಕೆಲವರು ಉತ್ತಮ ಜ್ಞಾನಿಗಳು ಪಂಡಿತರು ಆಗಿದ್ದು ಹುಟ್ಟು ದರಿದ್ರರಾಗಿರ್ತಾರೆ. ಇನ್ನು ಕೆಲವರು ಅಗರ್ಭ ಶ್ರೀಮಂತರಾಗಿ ಮೆರೆದಿದ್ದರು ನಿರಕ್ಷತರಾಗಿ ಇರ್ತಾರೆ. ಮತ್ತೆ ವಿದ್ಯಾ ಬುದ್ಧಿ ಸಂಪತ್ತನ್ನ ಮನುಷ್ಯರಿಗೆ ಕರುಣಿಸುವಂತಹ ಸರ್ವಶಕ್ತನಾದ ಭಗವಂತನಿಗೆ ಯಾರು ಯಾರಿಗೆ ಯಾವ ಸಂಪತ್ತನ್ನ ಯಾವ ಕಾಲದಲ್ಲಿ ಕೊಡಬೇಕೆಂದು ತಿಳುವಳಿಕೆ ಇಲ್ಲವೇ ಅಂತೇಳಿ ಆ ಮಹಾದೇವನಲ್ಲಿ ಪಾರ್ವತೀ ದೇವಿ ಕೇಳ್ತಾಳೆ. ಆಗ ಶಿವನು, ಪ್ರಿಯೆ, ಮಾನವನ ಪೂರ್ವಜನ್ಮದಲ್ಲಿ ಮಾಡಿದಂತಹ ದಾನ, ಪಾಪ, ಪುಣ್ಯಕ್ಕನುಗುಣವಾಗಿ ಭಗವಂತನು ಈ ಜನ್ಮದಲ್ಲಿ ಎಲ್ಲವನ್ನ ಕರುಣಿಸುತ್ತಾನೆ. ಹಿಂದಿನ ಜನ್ಮದಲ್ಲಿ ಯೌವನದ ಅಮಲಿನಲ್ಲಿ ದುರಂಕಾರಿಯಾಗಿದ್ದು ಯಾರಿಗೂ ಏನನ್ನ ಕೊಡದೆ ಮುಪ್ಪು ಬಂದು ಕೈಕಾಲುಗಳು ಸತ್ವರಹಿತವಾಗಲು ತಾನು ಇಲ್ಲಿವರೆಗೂ ಯಾರಿಗೂ ಏನನ್ನ ಕೊಡದಿರುವುದರಿಂದ ಮುಂದೇನು ಗತಿಯೆಂದು ಹೆದರಿ ದೇಹಾಂತ್ಯದ ಸಮಯದಲ್ಲಿ ಯಾರು ದಾನ ಕೊಡುತ್ತಾನೋ ಅವನಿಗೆ ಮುಂದಿನ ಜನ್ಮದಲ್ಲಿ ವೃದ್ಧಾಪ್ಯದಲ್ಲಿಯೇ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಇದೇ ರೀತಿ ಹಿಂದಿನ ಜನ್ಮದಲ್ಲಿ ಬೇಕಾದಷ್ಟು ಸಂಪತ್ತಿದ್ದರೂ ಅದನ್ನ ದಾನ ಮಾಡದೆ ಕೇವಲ ವಿದ್ಯಾದಾನವನ್ನ ಮಾಡಿದ್ದರೆ ಮುಂದಿನ ಜನ್ಮದಲ್ಲಿ ಜ್ಞಾನಿಯಾದರೂ ಶ್ರೀಹೀನನಾಗಿ ಬಾಳಬೇಕಾಗುತ್ತದೆ. ಇದೇ ರೀತಿ ಪೂರ್ವ ಜನ್ಮದಲ್ಲಿ ವಿದ್ವಾಂಸನಾಗಿದ್ದರೂ ವಿದ್ಯಾದಾನವನ್ನ ಮಾಡದೆ ಕೇವಲ ಸಂಪತ್ತನ್ನು ದಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ನಿರಕ್ಷನಾದ ಧನಿಕನಾಗಿ ಜನ್ಮವನ್ನ ತಾಳುವನು. ನಾವು ಈ ಜನ್ಮದಲ್ಲಿ ದಾನ ಕೊಟ್ಟದ್ದನ್ನ ಮುಂದಿನ ಜನ್ಮದಲ್ಲಿ ಅನುಭವಿಸುವಂತೆ ಭಗವಂತನು ಅನುಗ್ರಹ ಮಾಡ್ತಾನೆ ಅಂತೇಳಿ ಪರಶಿವನು ಸತೀದೇವಿಯ ಒಂದು ಸಂಶಯವನ್ನ ನಿವಾರಿಸ್ತಾರೆ. ಹಾಗೆ ಇದರ ಒಂದು ಉದಾಹರಣೆ ಕೂಡ ಹೇಳೋದಾದ್ರೆ, ಒಮ್ಮೆ ಸಂತ ಸಮರ್ಥದಾಸರು ರಾಮನಾಮವನ್ನ ಜಪಿಸುತ್ತಾ ಜೋಳಿಗೆ ಹಿಡಿದುಕೊಂಡು ಬರ್ತಿರ್ತಾರೆ. ಇದನ್ನ ಗಮನಿಸಿದಂತಹ ಒಂದು ಮನೆಯ ಹೆಂಗಸು ದಾಸರು ಬಂದರೆ ಏನಾದರೂ ಕೊಡಬೇಕಾಗುತ್ತದೆ ಅಂತೇಳಿ ಅರಿವು ಬಂದು ತನ್ನ ಮನೆಯ ಕದವನ್ನ ಧಡಾರನೆ ಮುಚ್ಚಿಕೊಳ್ತಾಳೆ. ಇದನ್ನು ಕಂಡಂತಹ ದಾಸರು ಅವಳ ಮನೆಯ ಮುಂದೆ ಬಂದು ಬಾಗಿಲು ತಟ್ಟಿ ಅವಳು ಬಾಗಿಲು ತೆರೆಯುವವರೆಗೂ ಕೂಡ ಸಹನೆಯಿಂದ ಕಾದು ಕುಳಿತಿರ್ತಾರೆ. ಈ ಹೆಂಗಸು ಕೊನೆಗೆ ಸಂಕೋಚದಿಂದ ಬಾಗಿಲನ್ನ ತೆರಿತಾಳೆ. ಆಗ ದಾಸರು, ತಾಯಿ, ಮನೆಯ ಮುಂದೆ ಮಣ್ಣನ್ನು ಒಂದು ಹಿಡಿಯಷ್ಟು ತೆಗೆದು ನನ್ನ ಜೋಳಿಗೆಗೆ ಹಾಕು ತಾಯಿ ಅಂತ ಕೇಳ್ತಾರಂತೆ. ಆಗ ಆ ಹೆಂಗಸು ಮನಸ್ಸಿನಲ್ಲೇ ಇವರು ಎಂಥ ದಾಸರಪ್ಪ ಅಂತೇಳಿ ಗೊಣಗಿಕೊಂಡು, ಅಕ್ಕಿ ಇರುವ ಜೋಳಿಗೆಗೆ ಮಣ್ಣನ್ನು ಹಾಕಿದರೆ ಅದನ್ನ ಆರಿಸಿಕೊಳ್ಳಲು ತೊಂದರೆಯಾಗೋದಿಲ್ಲವೇ ಅಂತೇಳಿ ಪ್ರಶ್ನೆ ಮಾಡ್ತಾಳೆ. ಆಗ ದಾಸರು ನಗುತ್ತಾ, ತಾಯಿ, ನನಗೆ ತೊಂದರೆಯಾದರೂ ಪರವಾಗಿಲ್ಲ, ನಿನ್ನ ಕೈಗಳಿಗೆ ಏನನ್ನಾದರೂ ಎತ್ತಿಕೊಡುವಂತಹ ಸಂಸ್ಕಾರ ಬಂದು ಮುಂದಿನ ಜನ್ಮದಲ್ಲಿ ಅಕ್ಕಿಯನ್ನು ಹಾಕುವಂತಾಗಲಿ ಎಂದು ಹಾರೈಸುತ್ತಾ ಮುಂದೆ ನಡೀತಾರಂತೆ. ಹಾಗೆ ಕೈಗೆ ದಾನವೇ ಭೂಷಣ, ಬಂಗಾರದ ಬಳೆಗಳಲ್ಲ ಎಂಬುದು ಶ್ರೀಪಾದರ ಅಭಿಮತ. ದಾನ ನಮಗಾಗಿ ಪರರಿಗಾಗಿ ಕೊಟ್ಟದ್ದು ನಮಗೆ, ಬಚ್ಚಿಟ್ಟದ್ದು ಪರರಿಗೆ. ಅಂದ್ರೆ ದಾನ ಕೊಟ್ಟದ್ದು ಪರರಿಗೆ, ಕೊಟ್ಟದ್ದು ನಮಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳುತ್ತಾ ಈ ಒಂದು ದಾನದ ಮಹತ್ವ ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಮಹತ್ ಕಾರ್ಯದ ಶ್ರೀ ರಾಘವೇಂದ್ರ ಜಪಾಲಯದ ಒಂದು ಮಹತ್ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ತಮ್ಮ ಕೈಲಾದಂತಹ ತನುಮನ ಧನವನ್ನ ಸೇರಿಸಿ ಈ ರಾಯರ ಸ್ಮರಣೆಗೆ, ಜಪಾಲಯದ ಮಹತ್ ಕಾರ್ಯಗಳಿಗೆ ತಾವೆಲ್ಲರೂ ಕೈ ಜೋಡಿಸಿ ಈ ಒಂದು ಇತಿಹಾಸವನ್ನಾಗಿ ಮಾಡಬೇಕಾಗಿ ವಿನಂತಿಸುತ್ತಾ, ಇವೆಲ್ಲರ ನಿಮಗೆ ವಿಷಯ ಸಂಪೂರ್ಣವಾಗಿ ಬೇಕೆಂದರೆ www.japalaya.orgಗೆ ಹೋದರೆ ನಿಮಗೆ ಸಂಕ್ಷಿಪ್ತವಾದಂತಹ ವಿವರ ದೊರೆಯುತ್ತೆ. ಬನ್ನಿ, ಎಲ್ಲರೂ ಸೇರಿ ಜಪಾಲಯ ನಿರ್ಮಾಣ ಮಾಡೋಣ, ರಾಯರ ಸ್ಮರಣೆಯಲ್ಲಿ ಕಳೆಯೋಣ. ಜಗತ್ ಕಲ್ಯಾಣವನ್ನ ಮಾಡಿಸುವಂತಹ ರಾಯರಿಗೆ ಸದಾ ನಾವು ಹೃತ್ಪೂರ್ವಕವಾಗಿ ನಮಸ್ಕರಿಸುತ್ತಾ ಈ ಒಂದು ಮಹತ್ ಕಾರ್ಯದಲ್ಲಿ ತೊಡಗೋಣ ಅಂತೇಳಿ ಈ 106ನೇ MatadaDarshanaವನ್ನ ಇಲ್ಲಿಗೆ ಮುಗಿಸಿ ಮತ್ತು ಮತ್ತಷ್ಟು ಮಠ ದರ್ಶನ ತೋರಿಸುವಂತಹ ಶಕ್ತಿ ಹರಿವಾಯು ಗುರುಗಳಲ್ಲಿ ನಾವು ಪ್ರಾರ್ಥಿಸ್ತೇವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನ ವಿಘ್ನಾಃ ಪ್ರಣಶಂತಿ ಸಿದ್ಧಂತಿ ರಚ ಮನೋರಥಃ. ಮುಕ್ಕೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತ ರಾಘವೇಂದ್ರ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲುವೆ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನ ವಿಘ್ನಾಃ ಪ್ರಣಶಂತಿ ಸಿದ್ಧಂತಿ ರಚ ಮನೋರಥಃ. ಮುಕ್ಕೋಪಿ ಅಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತ ರಾಘವೇಂದ್ರಂ ತಮಾಶ್ರಯೇ. ಈ ಒಂದು MatadaDarshana ಸಂಕಲ್ಪದಲ್ಲಿ 106ನೇ ಮಠವನ್ನ ರಾಯರು ಮಗುವಿನಂತೆ ಕೈ ಹಿಡಿದು ದರ್ಶನವನ್ನ ತೋರಿಸುತ್ತಾ ಒಂದು ಸದ್ಗತಿಯೆಡೆಗೆ ಸ್ವಯಂ ಆಗಿ ಒಂದು Sankalpa ಮಾಡಿಕೊಂಡ್ರು ಕೂಡ ಇದರಿಂದ ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ತದೆ ಅಂತ ನನಗೆ ಹೆಮ್ಮೆ ಆಗಿದೆ. ಯಾಕಂದ್ರೆ ಬರೀ ನನ್ನ Sankalpa ಅನ್ಕೊಂಡೆ, ಇದು ಹೋಗ್ತಾ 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 ಎಷ್ಟೋ ಜನಕ್ಕೆ ಮುಟ್ಟಿ, ದೇಶ ವಿದೇಶ ಎಲ್ಲ ಮುಟ್ಟಿ ಅವರು ಕೂಡ ಏನೋ ಒಂದು ಉಪಯೋಗ ಆಗ್ತಿದೆ, ಏನೋ ಒಂದು ಸದ್ಗತಿ ಬರ್ತಾ ಇದೆ ಅಂತ ತಿಳಿದ್ರೆ ನನಗೆ ತುಂಬಾ ಹೆಮ್ಮೆ ಆಯ್ತು. ಹಾಗಾಗಿ ರಾಯರ ಬಗ್ಗೆ ಹೇಳುವಂತದ್ದು ಎಷ್ಟೋ ಇದೆ. ತಾವು 106 ಮಠದ ಕೂಡ ಕೇಳ್ಕೊಂಡ್ ಬರ್ತಾ ಇರ್ತಾರೆ ಮಹಿಮೆಗಳು. ಮತ್ತಷ್ಟು ಎಷ್ಟು ಮಠಗಳಾಗುತ್ತೋ ಅಷ್ಟು ದರ್ಶನವನ್ನು ಮಾಡ್ತಾ ಇರ್ತೇವೆ. ಧರ್ಮದ ಹರಿಕಾರದಂತಹ ರಾಘವೇಂದ್ರ ಸ್ವಾಮಿಗಳು, ಕರ್ಮದ ಪರಿಹಾರದಂತಹ ರಾಘವೇಂದ್ರ ಸ್ವಾಮಿಗಳು ಒಂದು ಆದರ್ಶ ಮಗುವಾಗಿ, ಒಂದು ಆದರ್ಶ ಮಗನಾಗಿ, ಒಬ್ಬ ಆದರ್ಶ ಯಜಮಾನರಾಗಿ, ಒಬ್ಬ ಆದರ್ಶ ಶಿಷ್ಯನಾಗಿ, ಆದರ್ಶ ಗುರುವಾಗಿ ಹಾಗೂ ಆದರ್ಶ ಒಂದು ಪೀಠಾಧಿಪತಿಯಾಗಿ ನಮಗೆ ಎಷ್ಟೋ ಮಹಿಮೆಯನ್ನ ತೋರಿಸಿದಂತಹ ರಾಘವೇಂದ್ರ ಸ್ವಾಮಿಗಳು ಇನ್ನಷ್ಟೋ ಮಂದಿಗೆ ತಮ್ಮ ಮಹಿಮೆಯನ್ನ ತೋರಿಸ್ತಾರೆ. ಕೆಲವರು ಹೇಳ್ತಾರೆ, ಕೆಲವರು ಹೇಳದೆ ಭಕ್ತಿಯಲ್ಲೇ ಇಟ್ಕೊಂತಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳನ್ನ ನಮ್ಮ ಈ ಜನ್ಮದಲ್ಲಿ ಈ ಮಠದರ್ಶನವೆಂಬ ಸಂಕಲ್ಪವನ್ನ ದಾರಿ ತೋರಿಸಿದಂತ ರಾಘವೇಂದ್ರ ಸ್ವಾಮಿಗಳ ಅನಂತ ಅನಂತ ನಮಸ್ಕಾರಗಳು. ಇಂತು ಈ ಜನ್ಮದಲ್ಲಿ ಅಕಸ್ಮಾತ್ ಆಗಿ ಪೂರ್ಣವಾಗದೆ ಹೋದಾಗ ಮತ್ತೊಂದು ಜನ್ಮ ಕೂಡ ಆ ಮುಂದುವರಿಸುವಂತಹ ಭಾಗ್ಯ ರಾಯರನ್ನು ಕೊಡ್ಲಿ ಅಂತೇಳಿ ರಾಘವೇಂದ್ರ ಸ್ವಾಮಿಗಳ ಕೇಳ್ಕೊಂತೇನೆ. 108ನೇ ಮಠದರ್ಶನವನ್ನ ಒಂದು ಅನುಮತಿ ಮೇರೆಗೆ ಮಂತ್ರಾಲಯದ ಒಂದು ಸನ್ನಿಧಿಯಲ್ಲಿ ಮಾಡುವಂತಹ ಇಚ್ಛೆ. ತಾವೆಲ್ಲರೂ ಕೂಡ ಭಕ್ತರೆಲ್ಲರೂ ಕೂಡ ಬಂದು ಭಾಗವಹಿಸಬೇಕು. ಈ ಒಂದು MatadaDarshana ಏನಿದೆ 107, 108, 107ವರೆಗೂ ನಾನು ಒಬ್ಬನೇ ಮಾಡ್ತಾ ಇದ್ದೀನಿ. 108ನೇ MatadaDarshanaವನ್ನ ತಮ್ಮ ಎಲ್ಲಾ ಭಕ್ತರು ಕೂಡ ಸೇರಿ ಮಾಡುವ ಅಂತೇಳಿ ಇಚ್ಛೆಯಾಗಿದೆ. ಹಾಗೆ ತಾವೆಲ್ಲರೂ ಕೂಡ ಆ ದಿನಾಂಕವನ್ನ ನಾನು ವ್ಯಕ್ತಪಡಿಸ್ತೇನೆ. ಅಂದು ನೀವೆಲ್ಲರೂ ಬಂದು ರಾಯರ ದರ್ಶನ ಪಡಿಬಹುದು. ಅದರ ಎಲ್ಲಾ ಸೌಕರ್ಯವನ್ನ, ಬಸ್ ಸೌಕರ್ಯವನ್ನ, ಎಲ್ಲವನ್ನ ಸೌಕರ್ಯವನ್ನ ಮಾಡಿಕೊಡ್ತೇವೆ. ಇದೇ ಒಂದು 15-20 ದಿವಸ ಒಳಗಡೆ ನಾವು ಅದನ್ನ ತಿಳಿಸ್ತೇವೆ. ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು MatadaDarshana ಸಂಕಲ್ಪವನ್ನ ಯಶಸ್ವಿಯಾಗಿಗೊಳಿಸಬೇಕು ಅಂತೇಳಿ ಆ ಹರಿವಾಯುಗಳಲ್ಲಿ ಹಾಗೂ ಭಗವಂತ ಶ್ರೀ ರಾಘವೇಂದ್ರರಲ್ಲಿ ನಾನು ಕೇಳ್ಕೊಂತೇನೆ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ ರಾಯರ ಹತ್ರ ಏನೇ ಕಷ್ಟ ಇರ್ಲಿ ಸುಖ ಇರ್ಲಿ ಕೇಳ್ಕೊಂಡ್ ಬಂದಾಗ ರಾಯರು ಯಾವತ್ತೂ ಯಾವ ಭಕ್ತರಿಗೂ ಬರೀ ಕೈಯಲ್ಲಿ ಕಳ್ಸಿಲ್ಲ. ನಮ್ ರಾಯರು ಇವತ್ತು ನೀವು ಕೃಷ್ಣ ಭಕ್ತ ಆಗಿರ್ಬೋದು, ವಿಷ್ಣು ಭಕ್ತರಾಗಿರ್ಬೋದು, ಯಾರೇ ಆಗಿರ್ಲಿ, ನಮ್ ರಾಯರು ಇವತ್ತಿಲ್ಲಿರೋದೇ ನಮ್ಮ ವಿಷ್ಣುವನ್ನ ಇವಾಗ ಲಾಸ್ಟ್ ಓದೋ ಜನ್ಮದಲ್ಲಿ ವಿಷ್ಣು ಪ್ರಹ್ಲಾದರಾಗುತ್ತಿದ್ರಂತೆ. ಭಗವಂತ ನಾರಾಯಣ ನಿನ್ಗೆ ಮೋಕ್ಷ ಕೊಡ್ತೀನಿ ನನ್ನಲ್ಲೇ ಉಳಿ ಅಂದ್ರೆ, ಇಲ್ಲ ನಾನು ಉಳಿಯಲ್ಲ, ನಾನು ಮತ್ತೆ ಭೂಲೋಕಕ್ಕೆ ಹೋಗಿ ನಿನ್ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು, ನಾನು ಮತ್ತೆ ಹೋಗ್ತೀನಿ ಅಂತ ಮತ್ತೆ ಅವತಾರ ಎತ್ತಿ ಈ ರಾಯರ ರೂಪದಲ್ಲಿ ಬಂದಿದ್ದಾರೆ. ಯಾರೇ ಭಕ್ತರಾಗ್ಲಿ, ಯಾವ ದೈವ ಭಕ್ತ ಆಗಿರ್ಲಿ, ನೀವು ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ, ಬಟ್ ರಾಯರ ಹತ್ರ ಬಂದು ನೀವು ಕೇಳ್ಕೊಂಡಾಗ ರಾಯರ್ ಖಂಡಿತ ನಿಮ್ಮ ಬೈಕಾಗ್ಲಿ ನಿಮ್ಮ ಉದ್ದೇಶ ಈಡೇರಿಸ್ತಾರೆ. ನಮಗೂ ಅಷ್ಟೇ ಏನಾದ್ರೂ ಒಂದು ಜೀವನದಲ್ಲಿ ಆಗ್ಬೇಕು ಅಂತ ರಾಯರ್ ಬಂದು ಕೇಳ್ಕೊಂಡಾಗ ಯಾವತ್ತೂ ನಮ್ಮನ್ನ ಬರಿಗೈಲಿ ಕಳ್ಸಿಲ್ಲ ರಾಯರು, ಯಾವಾಗ ಕಾಪಾಡಿದ್ದಾರೆ. ಅಷ್ಟ್ ಮಾತ್ರ ನಾನು ಹೇಳ್ತೀನಿ. ರಾಯರಿದ್ದಾರೆ, ರಾಯರ್ ನಂಬಿ, ರಾಯರ್ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾರೆ.
ಮೊದಲನೇದಾಗಿ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರ ಘೋಷ ಬಹಳಷ್ಟು ಜನ ಮಂದಿಯಲ್ಲಿ ಬರ್ತಾ ಇದೆ. ಅದರ ಜೊತೆ ಜೊತೆಗೆ ಅಕ್ಷಾಕ್ಷರ ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರ ಕೂಡ ಬಹಳಷ್ಟು ಪ್ರಸಿದ್ಧವಾಗ್ತಿದೆ. ಕಾರಣ ಅವರು ಎಲ್ಲವನ್ನ ಮಾಡಿಸಿದ್ದಾರೆ. ನಾವು ನಾಕರ್ತ ಹರಿಕರ್ತ, ನಾನು ಮಾಡ್ತಿರೋದು ನಾನು ಅಲ್ಲ, ಇಲ್ಲಿ 106ನೇ ಮಠ ನಾನು ದರ್ಶನ ಮಾಡ್ತಿಲ್ಲ, ಅವರು ಮಾಡ್ತಿದ್ದಂಥದ್ದು, ಇಲ್ಲಿ ಕಳಿಸಿದಂಥದ್ದು, ಇಲ್ಲಿ 6 ತಿಂಗಳಿಂದ ಬರ್ಬೇಕಾಯ್ತು. ಆದ್ರೆ ಇವತ್ತು ಕಳಿಸುವಂತಹ ಕಾರ್ಯ ಯಾಕಂದ್ರೆ ಅವರ ಇಚ್ಛೆ ಆಗಿತ್ತು, ನಮ್ಮ ಇಚ್ಛೆ ಯಾವತ್ತೂ ನಡೆಯಲ್ಲ. ನಾನು ಕಡಾಖಂಡಿತವಾಗಿ ಅಚ್ಚೊತ್ತಾಗಿ ಹೇಳ್ತೀನಿ, ನಮ್ಮ ಇಚ್ಛೆಯಂತೆ ಯಾವತ್ತೂ ಭಗವಂತ ನಡೆಸಲ್ಲ, ಅವರ ಇಚ್ಛೆ ಮೊದಲೇ ಆಗಿರುತ್ತೆ. ಅದಕ್ಕೋಸ್ಕರ ರಾಯರ ಸ್ಮರಣೆ ಮಾಡ್ತಾ ಇರ್ಬೇಕು. ಅವ್ರು ಹೇಳಿದ್ರು ರಾಘವೇಂದ್ರರ ಒಂದು ಪೂರ್ವ ಜನ್ಮದ ಎಲ್ಲ ಶಂಕುಕರ್ಣನಾಗಿ, ಪ್ರಹ್ಲಾದರಾಜರಾಗಿ, ವ್ಯಾಸರಾಜರಾಗಿ, ರಾಘವೇಂದ್ರ ತೀರ್ಥರಾಗಿ ಅವರು ಮೆರೆದಿದ್ದೇ ರಾಜರಾಗಿ. ಆದ್ರೆ ಈ ಒಂದು ರಾಘವೇಂದ್ರ ಸ್ವಾಮಿಯ ಅವತಾರದಲ್ಲಿ ತಾವು ಯತಿಗಳಾಗಿ ಆದ್ರೂ ಕೂಡ ನಾವು ರಥದಲ್ಲಿ ಮೆರೆಸುವಂತದ್ದು ಪ್ರಹ್ಲಾದರಾಜರನ್ನೇ ಮೆರೆಸಿ ಬರೆಸ್ತೀವಿ ಹೊರತು ಆ ಯತಿಗಳನ್ನ ನಾವು ರಥದಲ್ಲಿ ಕುಣಿಸಲ್ಲ. ಕಾರಣ ಅವರ ಪೂರ್ವ ಜನ್ಮದ ಒಂದು ಸುಕೃತ ಅದೆಲ್ಲವನ್ನ ನಡೆಸ್ತಾ ಬಂದಿದ್ದಾರೆ. ಹಾಗಾಗಿ ಮಹಾವಿಷ್ಣುವಿನ ಭಕ್ತರಾದಂತಹ ಅವರು ನಮ್ಮೆಲ್ಲರನ್ನೂ ಕೂಡ ಅವರ ವಿಷ್ಣು ಭಕ್ತರನ್ನ ಮಾಡ್ತೀನಿ ಅಂತೇಳಿ ಪ್ರತಿಜ್ಞೆ ಮಾಡಿ ಈ ಜನ್ಮದಲ್ಲಿ ಎಲ್ಲರನ್ನೂ ಕೂಡ ಒಂದು ಸದ್ಗತಿಗೆ ಕರ್ಕೊಂಡು ಹೋಗ್ತಾರೆ. ಆದ್ದರಿಂದ ಅವರ ಅನಂತ ಅನಂತ ಧನ್ಯವಾದ ಅರ್ಪಿಸ್ತೇನೆ. ಶ್ರೀ ರಾಘವೇಂದ್ರಾಯ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.